ಮಂಗಳೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಚಿವ ಪ್ರಿಯಾಂಕ್ ಖರ್ಗೆ ಅವರು, ಜಾತಿ ಜನಗಣತಿ ಮೂಲಕ ಕಾಂಗ್ರೆಸ್ ಸರ್ಕಾರವನ್ನು ಮುಗಿಸಲು ಸಿದ್ದರಾಮಯ್ಯನವರೇ ಯತ್ನಿಸುತ್ತಿದ್ದಾರೆ ಎಂಬ ಬಿಜೆಪಿಗರ ಹೇಳಿಕೆಗೆ ಪ್ರತಿಕ್ರಿಯಿಸಿದರು. ಇವರು ಯಾಕೆ ತಲೆ ಕೆಡಿಸಿಕೊಳ್ಳುತ್ತಿದ್ದಾರೆ? ನಮ್ಮ ಪಕ್ಷ ಹೋಗುತ್ತದೆ ಬರುತ್ತದೆ. ಬಿಜೆಪಿಯವರಿಗೆ ಕಾಂಗ್ರೆಸ್ ಪಕ್ಷ ನಾಶವಾಗುವುದು ತಾನೇ ಬೇಕಾಗಿರೋದು. ಮೊದಲು ಕರ್ನಾಟಕದಲ್ಲಿ ಅವರ ಪಕ್ಷ ಏನಾಗ್ತಾ ಇದೆ ಅಂತ ನೋಡಲಿ ಎಂದು ತಿರುಗೇಟನ್ನ ನೀಡಿದರು.
ಬಿಜೆಪಿಗೆ ಏನು ಆಸಕ್ತಿ? ನಮ್ಮ ಪಾರ್ಟಿ ಉಳಿಸ್ತೀವೋ ಬೆಳೆಸ್ತೀವೋ, ಅವರಿಗೂ ಅದೇ ಬೇಕು ತಾನೆ, ಕಾಂಗ್ರೆಸ್ ನಾಶ ಆಗೋದು. ಅವ್ರಿಗೇನು ಅಷ್ಟು ಆಸಕ್ತಿ ನಮ್ಮ ಪಕ್ಷದ ಇದರಲ್ಲಿ? ಫಸ್ಟು ಇಲ್ಲಿ ಕರ್ನಾಟಕದಲ್ಲಿ ಅವ್ರ ಪಾರ್ಟಿನಲ್ಲಿ ಏನಾಗ್ತಾ ಇದೆ ನೋಡ್ರಿ. ಈಗಾಗಲೇ ಯತ್ನಾಳ್ ಅವರಿಗೆ ಗೇಟ್ ಪಾಸ್ ಕೊಟ್ಟಾಗಿದೆ, ಇನ್ನೂ ಒಂದು 10 ಜನ ಕಾಯ್ತಾ ಇದ್ದಾರೆ ಇವ್ರ ವಿರುದ್ಧ. So instead of being worried about Congress, they should be worried about their own party.
Mahesh Shetty ತಿಮರೋಡಿಯವರ ಗಡಿಪಾರು ವಿಚಾರದ ಕುರಿತು ಪ್ರತಿಕ್ರಿಯಿಸಿದ ಸಚಿವ ಪ್ರಿಯಾಂಕ್ ಖರ್ಗೆ, ಸರ್ಕಾರದ ಮನಸ್ಸಿಗೆ ಬಂದಂತೆ ಯಾರನ್ನೇ ಆದರೂ ಗಡಿಪಾರು ಮಾಡಲಾಗುವುದಿಲ್ಲ, ಅದಕ್ಕೊಂದು ನಿಯಮವಿದೆ, ಕೋರ್ಟ್ ಇದನ್ನ ನಿರ್ಧರಿಸುತ್ತದೆ ಎಂದರು. ಧರ್ಮಸ್ಥಳ ಪ್ರಕರಣದಲ್ಲಿ SIT ಮಾಡಿರುವುದು ನಮ್ಮ ಸರ್ಕಾರ, ಹಿಂದಿನ ಸರ್ಕಾರ ಇತ್ತಲ್ಲ, ಅವರಿಗೆ ಮಾಡಬಹುದಿತ್ತಲ್ಲ. ನಾವು ಯಾರ ಪರವೂ ಇಲ್ಲ, ಸರ್ಕಾರ ಸತ್ಯದ ಪರವಾಗಿದೆ. ಬಿಜೆಪಿಯವರು ಧರ್ಮಸ್ಥಳ ಚಲೋ ಯಾರಿಗೋಸ್ಕರ ಮಾಡಿದ್ದು? ಧರ್ಮಾಧಿಕಾರಿಯವರ ಮರ್ಯಾದೆ ಉಳಿಸಲಿಕ್ಕೋಸ್ಕರ. ವೇದಿಕೆಯಲ್ಲಿ ಧರ್ಮಾಧಿಕಾರಿಗಳ ಪರವಾಗಿದ್ದವರು ವೇದಿಕೆ ಇಳಿದ ತಕ್ಷಣ ಸೌಜನ್ಯ ಮನೆಗೆ ಹೋಗಿದ್ದಾರಲ್ಲ, ಹಾಗಾದ್ರೆ ಬಿಜೆಪಿ ಯಾರ ಪರವಾಗಿದೆ ಎಂದು ಪ್ರಶ್ನಿಸಿದರು.
ಯಾರನ್ನ ಗಡೀಪಾರ್ ಮಾಡಬೇಕಾದ್ರೆ ಸರ್ಕಾರದ ಮನ್ಸು ಬಂದಾಗೆ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಕೆಲವು ಕ್ರೈಟೀರಿಯಾ ಇರ್ತದೆ, ಕೋರ್ಟಿಗೆ ಹೋಗ್ತಾರೆ, ಅಲ್ಲಿ ಕೂಡ ಏನೋ ಚರ್ಚೆ ಆದಮೇಲೆ ಮಾಡಿರ್ತಾರೆ. ಕಾರಣಗಳು ಕೊಡಲಾರ್ದೆ ನಾವು ಗಡೀಪಾರ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಸರ್, ಇದೊಂದು ಪ್ರಕರಣವನ್ನು ಮುಚ್ಚಿ ಹಾಕುವಂತ ಪ್ರಯತ್ನ ಮಾಡ್ತಾರೆ ಸರ್ಕಾರ.
ಒಂದನೇದು ನೋಡಿ, SIT ಮಾಡಿದ್ಯಾರು? ನಾವೇ ಅಲ್ವಾ? ಹಿಂದಿನ ಸರ್ಕಾರಗಳಲ್ಲಿ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡಿಲ್ಲ? ನೀವು ಯಾರು ಮಾಡ್ತಾ ಇದ್ದೀರಾ ಅವರಿಗೆ ಕೇಳ್ತಾ ಇದ್ದೀರಾ. We are very clear on our stand. ನಾವು ಅವ್ರ ಪರನೂ ಇಲ್ಲ, ಇವ್ರ ಪರನೂ ಇಲ್ಲ, ಸತ್ಯದ ಪರವಾಗಿದ್ದೇವೆ.
ಅಂದ್ರೆ ನೀವೇ ಷಡ್ಯಂತ್ರ.
ಈಗ BJP ಅವರು, ನೀವು ಹೇಳಿ, ನಿಮ್ಗೆ ನನಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತು, ಸ್ಥಳೀಯ ಎಲ್ಲ ನೀವು ಮಾಧ್ಯಮ ಸ್ನೇಹಿತರಿದ್ದೀರಾ. ಧರ್ಮಸ್ಥಳ ಚಲೋ ಯಾರಿಗೋಸ್ಕರ ಮಾಡಿದ್ದು BJP? ಮಠದಗೋಸ್ಕರ, ಕರೆಕ್ಟಾ? ಧರ್ಮಾಧಿಕಾರಿಗಳ ಏನೋ ಮರ್ಯಾದೆ ಉಳಿಸ್ಲಿಕ್ಕೆ. ವೇದಿಕೆ ಹತ್ತಿದಾಗ ಧರ್ಮಾಧಿಕಾರಿ ಪರವಾಗಿ, ವೇದಿಕೆ ಇಳಿದಾಗ ಸೌಜನ್ಯ ಅವ್ರ ಮನೆಗೆ ಹೋಗಿದ್ರಲ್ಲ, ಯಾರ ಪರವಾಗಿ ಹೋಗಿದ್ರು ಅವರು?
SIT ತನಿಖೆ ನಡೆಯುತ್ತಿದೆ, ಅದರಲ್ಲಿ ಏನಾಗಿದೆ ಎಂದು ಇನ್ನೂ ಗೊತ್ತಿಲ್ಲ. ಮಾಹಿತಿ ಇದ್ರೆ ಹೇಳಿ, ನಾನು ಹೋಗಿ ತಿಳಿಸುತ್ತೇನೆ. ಬಿಜೆಪಿಯವರಿಗೆ ಗೊತ್ತಿದ್ರೆ ಸಂತೋಷ. ಷಡ್ಯಂತ್ರ ಅಂದ್ರೆ ಏನು ಹೇಳಿ, ಏನಾದರೂ ಕಾರಣ ಕೊಡಬೇಕಲ್ಲ. ಅವರು ಯಾರ ಪರವಾಗಿದ್ರೆ? ಸೌಜನ್ಯ ಹೋರಾಟಕ್ಕೂ ಎಸ್ ಎನ್ನುತ್ತಾರೆ, ಬಿಜೆಪಿ ಚಲೋ ಕೂಡ ಅವರೇ ಮಾಡ್ತಾರೆ. ಅವರು RSS versus RSS ಡಿಬೇಟ್ನಲ್ಲಿ ಸಿಕ್ಕಿ ಹಾಕಿಕೊಂಡು ಬಿಟ್ಟಿದ್ದಾರೆ ಎಂದರು.
ಎಲ್ಲಿ ಷಡ್ಯಂತ್ರ ಅಂದರೆ ಏನು ಹೇಳಿ, ಏನು ಹೇಳಿ ಷಡ್ಯಂತ್ರ? ಈ ಷಡ್ಯಂತ್ರ ಅಂದರೆ ಈ ಎಲ್ಲ ಕಾರಣಗಳು ಕೊಡಬೇಕಲ್ಲ ನಮಗೆ. ಏನಾದರೂ ಹೇಳ್ತಾರೆ ಸುಮ್ಮನೆ ಕುಂತಲ್ಲೇ ಷಡ್ಯಂತ್ರ ಷಡ್ಯಂತ್ರ ಅಂದರೆ ಷಡ್ಯಂತ್ರ ಏನು ಅಂದರೆ BJP ಏನು ಹೇಳ್ತಾನೆ ಇಲ್ಲ. ಅವ್ರು ಯಾರು ಪರವಾಗಿದ್ದಾರೆ ಸ್ವಾಮಿ? ಸೌಜನ್ಯ ಪ್ರಕರಣದಲ್ಲೂ ಕೂಡ ಎಸ್ ಅಂತಾರೆ, ಇಲ್ಲಿ ಧರ್ಮಸ್ಥಳ ಚಲೋನು ಅವರೇ ಮಾಡ್ತಾರೆ. ಸೊ BJP ಅವರು ಅವ್ರಿಗೆ ಏನಾಗ್ಬಿಟ್ಟಿದೆ, ಸಿಕ್ಕಾಕೊಂಡಿದ್ದಾರೆ RSS versus RSS ಡಿಬೇಟ್ನಲ್ಲಿ ಯಾರು ಪರವಾಗಿ ಮಾತಾಡಬೇಕು ಅಂತ. ವೇದಿಕೆ ಹತ್ತಿದಾಗ ಒಬ್ಬರು ಪರವಾಗಿ ಮಾತಾಡ್ತಾರೆ, ಇಳಿದಾಗ ಒಬ್ಬರು ಪರವಾಗಿ ಮಾತಾಡ್ತಾರೆ.